ರಾಜ್ಯ congress ನ ಸ್ಫೋಟಕ ಸುದ್ದಿ, ಕೈಪಾಳ್ಯದಲ್ಲಿ ನವೆಂಬರ್ ಕ್ರಾಂತಿ ಫಿಕ್ಸ್. ನವೆಂಬರ್ 21ಕ್ಕೆ ಹೊಸ ಸಿಎಂ ಬರೋದು ಗ್ಯಾರಂಟಿನಾ? ಡಿಕೆಶಿ ಲಾಭಿ ಮಾಡ್ತಾ ಇದ್ದಾರೆ, ಆ ತಂತ್ರ ವರ್ಕೌಟ್ ಆಗುತ್ತಾ? siddaramaiah ಒಂದ್ ಕಡೆ ಸೈಲೆಂಟ್ ಆಗಿ ದಾಳವನ್ನ ಉರುಳಿಸ್ತಾ ಇದ್ದಾರೆ. ಇದೇ ತಿಂಗಳು 15ಕ್ಕೆ ದೆಹಲಿಗೆ ಹಾರ್ಲಿಕ್ಕಿದ್ದಾರೆ siddaramaiah ಮತ್ತು ಅವರ ಟೀಮ್. 3 ದಿನಗಳ ಪ್ರವಾಸಕ್ಕೆ ತೆರಳಲಿರುವಂತಹ CM Siddaramaiah high command ಬಳಿ ಸಂಪುಟ ಪುನರ್ರಚನೆಯ ಬಗ್ಗೆ ಚರ್ಚೆಯನ್ನ ಕೂಡ ಮಾಡುವಂತಹ ಸಾಧ್ಯತೆ ದಟ್ಟವಾಗಿದೆ. ಇತ್ತ siddaramaiah ಪರವಾಗಿ ಆಪ್ತ ರಾಯರೆಡ್ಡಿ ಕೂಡ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಶಾಸಕಾಂಗ ಪಕ್ಷದಲ್ಲಿ siddaramaiah ಆಯ್ಕೆ ಮಾಡಿದ್ದು 5 ವರ್ಷಕ್ಕೆ ಅಂತ ಹೇಳಿ, ಇದರಲ್ಲಿ ಯಾವುದೇ ನೀವು ಸೂತ್ರವನ್ನ ಬಳಕೆ ಮಾಡಿಕೊಳ್ಬೇಡಿ, 50-50 ಸೂತ್ರವನ್ನ. siddaramaiah 5 ವರ್ಷ ಸಿಎಂ ಅಂತ ಹೈಕಮಾಂಡ್ಗೂ ಕೂಡ ಗೊತ್ತು. ಸಂಪುಟ ಪುನರ್ರಚನೆಗೆ ಇದು ಸೂಕ್ತ ಕಾಲ, ಸಿಎಂ ಜೊತೆ ದೆಹಲಿಗೆ ಹೋಗ್ತೀನಿ ಅಂತ Basavaraj Rayareddy ಅವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವ್ರವ್ರ ಬೆಂಬಲಿಗರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಹೇಳೋದ್ರಲ್ಲಿ ತಪ್ಪೇನಿಲ್ಲ. ಈಗ dk shivakumar ಅವರು ನಮ್ಮ ಪಕ್ಷದ ಅಧ್ಯಕ್ಷರಿದ್ದಾರೆ. ಅವ್ರು ಮುಖ್ಯಮಂತ್ರಿ ಆಗಬಾರ್ದು ಅಂತ ನಾವ್ಯಾರು ಹೇಳಿಲ್ವಲ್ಲ, ಕಾಲ ಬಂದಾಗ ಆಗ್ತಾರೆ. ಅದಕ್ಕೆ ಈಗಲೇ ಆಗ್ತಾರೆ. 2.5 ವರ್ಷ ಅಗ್ರಿಮೆಂಟ್ ಆಗಿದೆ. ಏನಿದು ಯಾವುದರ ವ್ಯಾಪಾರ ವಹಿವಾಟಿನ ಒಪ್ಪಂದನ ಇದು? ನೋ. ಯಾವ ಒಪ್ಪಂದ ಏನಾಗಿದೆ ನಮಗೆ ಗೊತ್ತಿಲ್ಲ. Because we are the voters. ನೋಡಿ, ಯಾವುದೇ ಮುಖ್ಯಮಂತ್ರಿಯನ್ನು ಬದಲಾವಣೆ ಮಾಡಬೇಕಾದ್ರೆ congress ಪಕ್ಷಕ್ಕೆ ಒಂದು ಪಕ್ಷದ ಸಂವಿಧಾನ ಇದೆ. ನಮ್ಮ ಪಕ್ಷದ ನಿಯಮಾವಳಿಯಂತೆ ಶಾಸಕಾಂಗದ ಪಕ್ಷದ ಸಭೆಯನ್ನು ಕರಿಬೇಕು. ಕರೆದು ಬಿಟ್ಟು ಶಾಸಕರಿಗೆ ಹೇಳಬೇಕು, ನಾವೀಗ ಮುಖ್ಯಮಂತ್ರಿನ ಬದಲಾವಣೆ ಮಾಡ್ತೇವೆ ಮತ್ತು ಶಾಸಕಾಂಗ ಪಕ್ಷದ ನಾಯಕರಿರ್ತಾರೆ ಅವರು, ಅವ್ರನ್ನ ಬದಲಾವಣೆ ಮಾಡ್ತೇವೆ ಅಂತ ನಮ್ಮ ಮುಂದೆ ಹೇಳಿದಾಗ, ನೀವು ಬದಲಾವಣೆ ಮಾಡಿ ಅಂತ ಹೇಳಿ ನಾವು ಎಲ್ಲರೂ ಒಮ್ಮತ ಒಪ್ಪಿಗೆ ಕೊಟ್ಟರೆ ಪಕ್ಷದ ಹೈಕಮಾಂಡ್ ಮಾಡ್ಲಿಕ್ಕೆ ಬರುತ್ತೆ. ನಾವ್ಯಾರು ಒಮ್ಮತದ ಒಪ್ಪಿಗೆ ಕೊಡದೇ ಇದ್ರೆ ವೋಟಿಂಗ್ ಆಗುತ್ತೆ. ಹೋದ ಸಾರಿ ವೋಟಿಂಗ್ ಆಯ್ತಲ್ಲ, siddaramaiah ನವರು ಮತ್ತು dk shivakumar contest ಮಾಡಿದರು, ವೋಟಿಂಗ್ ಆಯಿತು. ಆಮೇಲೆ ಪಕ್ಷದ ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡ್ರು. ಹೀಗಾಗಿ ನಮ್ಮ ಪಕ್ಷದಲ್ಲಿ ಒಂದು ಆಂತರಿಕ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದೆ, ಇಂಟರ್ನಲ್ ಡೆಮೋಕ್ರಸಿ ನಮ್ಮ ಪಕ್ಷದಲ್ಲಿ ಇದೆ. ಅದು ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಹೇಳೋದು ತಪ್ಪು. ನಮ್ಮ ಪಕ್ಷ ನಮ್ಮನ್ನು ಕೇಳಿ ಅವ್ರು ಸೂಕ್ತ ತೀರ್ಮಾನ ತೆಗೆದುಕೊಳ್ತಾರೆ. ಹೀಗಾಗಿ ಮುಖ್ಯಮಂತ್ರಿಗಳ ಬದಲಾವಣೆ ಮಾಡೋದು ಅಷ್ಟು ಸುಲಭ ಸಾಧ್ಯ ಇಲ್ಲ.